ನನಗೆ ಸರೋಜಾದೇವಿ ಆಂಟಿ ಬಂದು ನಾನು ನಾನು ತುಂಬ ಚಿಕ್ಕ ಮಗುವಿಂದ ನಾನು ನೋಡಿರೋವಂಥ ಒಂದು ಕಲಾವಿದೆ. ಫಸ್ಟು ನನ್ನ ಲೈಫಲ್ಲಿ ನೋಡಿದಂಥ ಕಲಾವಿದೆ. ಅವ್ರ ಮಗಳಾದ ಇನ್ ಇಂದು ಮತ್ತು ನಾನು ಕ್ಲಾಸ್ಮೇಟ್ಸು ಕ್ಲೂನಿ ಕಾನ್ವೆಂಟಲ್ಲಿ ಒಂದೇ ಕ್ಲಾಸಲ್ಲಿದ್ವಿ. ಭಾಳ ವರ್ಷಗಳು ಓದಿದ್ವಿ ಒಟ್ಟಿಗೆ. ಸೊ ಈ ಮನೆ ನನಗೆ ಒಂಥರ ಭಾಳ ಒಂದು ಆತ್ಮೀಯವಾದ ಒಂದು ಜಾಗ ಇದು. ಬಂದು ಆಟಾಡೋದು ಮತ್ತು ಆಂಟಿನ ಇವತ್ತು ನೋಡೋದು ಇಸ್ ಬರೀ ನಮ್ಮ ನಮ್ಮ ಕನ್ನಡದ ಕಲಾವಿದರಲ್ಲಿ ಕಲಾವಿದೆಯಾಗಿ ಇವತ್ತು ತಮಿಳ್ನಾಡು, ತೆಲುಗು ಎಲ್ಲ ಕಡೆ ಆಂಟಿ ಬಗ್ಗೆ ತುಂಬ ವೇದನೆ ಅವರು ವ್ಯಕ್ತಪಡಿಸ್ತಿದ್ದಾರೆ. ಸೊ ನಾ ನನಗಂತೂ ತುಂಬ ಶಾಕ್ ಆಗ್ತಿದೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಸಿಸ್ಟ್ರಿಗೆ ಪ್ಯಾರಲಿಸಿಸ್ ಆಗಿದೆ. ನಾನು ಎಲ್ಲೂ ಹೆಚ್ಚಿಗೆ ಹೊರಗಡೆ ಬರಲ್ಲ. ಅವ್ರನ್ನ ಮಲಗಿಸ್ಬಿಟ್ಟು ಓಡ್ ಬಂದೆ. ಬಟ್ ಆಂಟಿನ ಆ ಥರ ನೋಡುವಾಗ ತುಂಬ ಶಾಕ್ ಆಗುತ್ತೆ. ಆ್ಯಂಡ್ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಎಲ್ಲಿದ್ದರೂ ಆಂಟಿ ಆಶೀರ್ವಾದ. ಅದು ನನಗೆ ತುಂಬ ಶಾಕ್ ಆಗಿದೆ ಇವತ್ತು. ಸೊ ಆಂಟಿ ಆಂಟಿ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಬೇಕು, ಅವ್ರು ಚೆನ್ನಾಗಿರಬೇಕು ಅಂತ ನಾನು ಭಾವಿಸ್ತೀನಿ.
ಇತ್ತೀಚೆಗೆ ಭೇಟಿಯಾಗಿದ್ರಾ ಮೇಡಮ್?
ಇಲ್ಲ, ಇತ್ತೀಚೆಗೆ ನನಗಾಗಲಿಲ್ಲ, ಮಾತಾಡಿದ್ದೆ ಅಷ್ಟೇ.
ಅವಕಾಶ?
ಬಟ್ ಪರ್ಸ್ನಲಾಗಿ ಬಂದು ಅವ್ರು ನೋಡೋಕ್ಕಾಗಲಿಲ್ಲ. ಬಟ್ ಅವ್ರು ತೀರೋಗಿದ್ದು ಭಾಳ ಭಾಳ ಶಾಕ್ ಆಯಿತು. ಯಾಕಂದರೆ ಬಟ್ ಯಾವ ಎಲ್ಲರೂ ಒಂಥರ ಶಾಕಲ್ಲಿದ್ದೀವಿ, ನಮಗೇನು ಹೇಳೋಕ್ಕಾಗ್ತಿಲ್ಲ. ಬಟ್ ಈ ಥರ ಆಂಟಿ ಸರೋಜಾದೇವಿ ಆಂಟಿನ ನೋಡುವಾಗ ತುಂಬ ಶಾಕ್ ಆಗ್ತಿದೆ.